ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ನಮ್ಮ ಪೂರ್ವಜರ ಕಾಲದಿಂದಲೂ ಬಂದಿರುವಂತಹ ಬಹಳ ಪ್ರಾಚೀನವಾದ ಭಾರತೀಯ ಧಾರ್ಮಿಕ ಅಭ್ಯಾಸ ಎಂದರೆ ಅದು ಕಳಸ ಪೂಜೆ. ಕಳಸದಲ್ಲಿ ತಾಯಿ ಲಕ್ಷ್ಮೀ ದೇವಿಯು ಇರುತ್ತಾಳೆ ಎನ್ನುವ ನಂಬಿಕೆ ಮೊದಲಿನಿಂದಲೂ ನಮ್ಮಲ್ಲಿ ಇದೆ. ಕಳಸದಲ್ಲಿ ನೀರು, ನಾಣ್ಯಗಳು, ಅಕ್ಕಿ ಅಥವಾ ಆಭರಣಗಳಿಂದ ತುಂಬಿ ನಂತರ ತೆಂಗಿನಕಾಯಿಯನ್ನು ಮೇಲೆ ಇರಿಸಲಾಗುತ್ತದೆ. ಆದರೆ ತೆಂಗಿನಕಾಯಿಯನ್ನು ಇಡುವವರು ಕೆಲವು ಅಂಶಗಳನ್ನು ತಿಳಿದಿರಲೇಬೇಕು. ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಳಸಕ್ಕೆ ಇಡುವ ತೆಂಗಿನಕಾಯಿ ಬಹಳ ಒಣಗಿದ್ದರೆ ಹಣಕ್ಕೆ ತೊಂದರೆಯಾಗುತ್ತದೆ ಎಂದರ್ಥ. ಚೆನ್ನಾಗಿರುವ ತೆಂಗಿನಕಾಯಿ ಕಳಸವನ್ನು ಪೂಜಿಸುವಾಗ ಬಿರುಕು ಬಿಟ್ಟರೆ ಮನೆಯಲ್ಲಿ ಇರುವವರಿಗೆ ಅಪಘಾತ ಭಯ ಕಾಡುತ್ತದೆ. ತೆಂಗಿನಕಾಯಿಯಲ್ಲಿ ಬರೀ ನಾರು ಇದ್ದರೆ ಮನೆಯಲ್ಲಿ ಚಿಂತೆ ಹೆಚ್ಚಾಗುತ್ತದೆ. ತೆಂಗಿನಕಾಯಿ ಉರುಳಾಡಿದರೆ ಬರಬೇಕಾದ ಹಣ ಬಂದು ಹಾಗೆ ಹೊರಟು ಹೋಗುವ ಸಂಭವವಿರುತ್ತದೆ. ಕಳಸಕ್ಕೆ ಇಡುವ ತೆಂಗಿನಕಾಯಿಯಲ್ಲಿ ನೀರು ಇಲ್ಲದೆ ಇದ್ದರೆ ಸಂತಾನಕ್ಕೆ ಕೊರತೆ ಉಂಟಾಗುತ್ತದೆ ಅಥವಾ ಮಕ್ಕಳು ದಾರಿ ತಪ್ಪುವರು, ಹಣದ ಕೊರತೆ ಹೆಚ್ಚಾಗುತ್ತದೆ. ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಒಂದು ಲೈಕನ್ನು ಕೊಡಿ.